ತಾಯಿ ಹಾಗೂ ಪತ್ನಿ ನಡುವೆ ಮನಸ್ತಾಪ ನಡೆಯುತ್ತಿರುವಾಗ ಪತಿಯ ಬಾಯಿಯಿಂದ ಈ ಮಾತುಗಳು ಬರಲೇಬಾರದು. ಅತ್ತೆ ಸೊಸೆಯನ್ನು ನಿಭಾಯಿಸುವುದು ಅನೇಕ ಪುರುಷರಿಗೆ ದೊಡ್ಡ ಸವಾಲಿನಂತೆ ಆಗಿರುತ್ತದೆ. ಅತ್ತೆ ಸೊಸೆ ನಿಮ್ಮ ಬಳಿ ತಮ್ಮ ಮನಸ್ತಾಪಗಳನ್ನು ತೆಗೆದುಕೊಂಡು ಬಂದಾಗ ಅಪ್ಪಿತಪ್ಪಿಯೂ ನೀವು ಅವರ ಎದುರು ಈ ಮಾತುಗಳನ್ನು ನುಡಿಯಲೇಬಾರದು. ಈ ಮಾತುಗಳು ನಿಮ್ಮ ತಾಯಿ ಹಾಗೂ ಪತ್ನಿಯ ಮನಸ್ಸಿಗೆ ಇನ್ನಷ್ಟು ಘಾಸಿಯುಂಟು ಮಾಡಿಬಿಡಬಹುದು. ಮನೆಯಲ್ಲಿ ಎರಡೂ ಪಾತ್ರೆ ಮೇಲಿಂದ ಕೆಳಗೆ ಬಿದ್ದರೇನೇ ಜೋರಾಗಿ ಸದ್ದು ಕೇಳುತ್ತದೆ. ಅಂಥದ್ರಲ್ಲಿ ಮನೆಯಲ್ಲಿ ಜನರಿದ್ದರೆ ಕೇಳಬೇಕೇ? ಅದರಲ್ಲೂ ಅತ್ತೆ ಸೊಸೆ ಒಂದೇ ಮನೆಯಲ್ಲಿದ್ದರೂ ಸಹ ಕೇಳುವುದೇ ಬೇಡ. ಸಾಕಷ್ಟು ವಿಚಾರಗಳಲ್ಲಿ ಅತ್ತೆ ಸೊಸೆ ನಡುವೆ ಮನಸ್ತಾಪಗಳು ಬರುತ್ತಲೇ ಇರುತ್ತದೆ. ಪತಿಯಾದವನಿಗೆ ಇದನ್ನು ನಿರ್ವಹಿಸುವುದು ದೊಡ್ಡ ಸವಾಲಿನ ವಿಷಯವಾಗುವುದಂತೂ ನಿಜ. ಗಂಡನ ಮನೆಯವರೊಂದಿಗೆ ಹೊಂದಿಕೊಳ್ಳುವುದು ಸುಲಭದ ಕೆಲಸವಲ್ಲ. ಆಗತಾನೆ ಮದುವೆಯಾಗಿ ತನ್ನ ಮನೆಯನ್ನು ಮನೆಯವರನ್ನು ಬಿಟ್ಟು ಪತಿಯ ಜೊತೆ ಬರುವ ಮಹಿಳೆಯ ಮುಂದೆ ಹೊಸ ಮನೆಗೆ ಹೊಂದಿಕೊಳ್ಳುವ ದೊಡ್ಡ ಜವಾಬ್ದಾರಿ ಇರುತ್ತದೆ. ಇದಕ್ಕೆ ಪತಿಯ ಮನೆಯವರು ಬೆಂಬಲ ನೀಡಬೇಕು. ಇಷ್ಟು ವರ್ಷಗಳ ಕಾಲ ತನ್ನ ಮನೆಯಲ್ಲಿ ಬಾಳಿ ಬದುಕಿ ದಿಢೀರಂತ ಹೊಸ ಮನೆಗೆ ಅಲ್ಲಿನ ಸದಸ್ಯರ ಜೊತೆಯಲ್ಲಿ ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಸುಲಭವಲ್ಲ. ಇದು ರಾತ್ರಿ ಬೆಳಗಾಗುವಷ್ಟರಲ್ಲಿ ಆಗಿ ಹೋಗುವ ಕೆಲಸ ಕೂಡ ಅಲ್ಲ. ಹೀಗಾಗಿ ಸೊಸೆಯಂದಿರಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು, ಈ ಮನೆಯ ವಾತಾವರಣವನ್ನು ಅರಿತುಕೊಳ್ಳಲು ಸಮಯಾವಕಾಶ ನೀಡಬೇಕಾಗುತ್ತದೆ. ಆದರೆ ಕೆಲವು ಅತ್ತೆಯಂದಿರು ಸೊಸೆ ತಮ್ಮ ಮನೆಗೆ ಬರುತ್ತಿದ್ದಂತೆಯೇ ಎಲ್ಲವನ್ನು ಕಲಿಯಬೇಕು ಎಂಬ ನಿರೀಕ್ಷೆ ಹೊಂದಿರುತ್ತಾರೆ. ಇದೇ ನಿರೀಕ್ಷೆಯು ಅತ್ತೆ ಸೊಸೆ ನಡುವೆ ಮನಸ್ತಾಪ ಬೆಳೆಯುತ್ತಾ ಹೋಗುವಂತೆ ಮಾಡುತ್ತದೆ. ಅತ್ತೆ ಸೊಸೆ ಜಗಳದಲ್ಲಿ ಸಂಕಷ್ಟದಲ್ಲಿ ಸಿಲುಕುವುದು ಪತಿ. ಕಾಲ ಕಳೆಯುತ್ತಾ ಹೋದಂತೆ ಇದೇ ಮನಸ್ತಾಪ ದೊಡ್ಡ ಸಂಘರ್ಷವಾಗಿ ಮಾರ್ಪಾಡಾಗುತ್ತದೆ. ಈ ಅತ್ತೆ ಸೊಸೆ ಜಗಳದಲ್ಲಿ ಸಿಕ್ಕಿಬೀಳುವುದು ಪುರುಷರು. ಅತ್ತ ಪುತ್ರನ ಜವಾಬ್ದಾರಿಯನ್ನು ನಿಭಾಯಿಸುವುದು, ಇತ್ತ ಪತಿಯಾಗಿ ಪತ್ನಿಯ ಮಾತಿಗೆ ದನಿಗೂಡಿಸಬೇಕು ಎಂಬ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಬಿಡುತ್ತಾರೆ. ಪತ್ನಿ ಪರ ನಿಂತರೆ ತಾಯಿ ಮುನಿಸಿಕೊಳ್ಳುತ್ತಾಳೆ, ತಾಯಿಯು ಪರ ನಿಂತರೆ ಪತ್ನಿಗೆ ಕೋಪ ಬರುತ್ತದೆ. ಪುತ್ರ ಹಾಗೂ ಪತಿಯ ಜವಾಬ್ದಾರಿಯನ್ನು ನಿಭಾಯಿಸುವುದು ಬಹಳ ಕಷ್ಟ ಎನಿಸಿಬಿಡುತ್ತದೆ. ದಿನ ಕಳೆದಂತೆ ಅತ್ತೆ ಸೊಸೆ ಜಗಳವನ್ನು ನಿಭಾಯಿಸುವುದೇ ಕಷ್ಟವಾಗಿ ಬಿಡುತ್ತದೆ. ಪುರುಷರಿಗೆ ಇತ್ತ ಪತ್ನಿಯನ್ನು ಬಿಡಲೂ ಆಗುವುದಿಲ್ಲ, ತಾಯಿಯನ್ನು ಬಿಡಲಾಗುವುದಿಲ್ಲ. ಏಕೆಂದರೆ ಅವರಿಗೆ ಈ ಎರಡು ಸಂಬಂಧಗಳು ಬಹಳ ಮುಖ್ಯವಾಗುತ್ತದೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಮಾತನಾಡುವಾಗ ಪುರುಷರು ಬಹಳ ಜಾಗೃತೆ ವಹಿಸಬೇಕಾಗುತ್ತದೆ. ಅತ್ತೆ ಸೊಸೆ ನಡುವಿನ ಮನಸ್ತಾಪಗಳ ಬಗ್ಗೆ ನಿಮ್ಮ ಜೊತೆ ಮಾತನಾಡುವಾಗ ಪುರುಷರು ಎಂದಿಗೂ ಈ ಪದಗಳ ಬಳಕೆ ಮಾಡಬಾರದು. ಇದನ್ನೆಲ್ಲ ನನಗೆ ಹೇಳಬೇಡ. ಪ್ರತಿದಿನ ಅಮ್ಮನಿಂದ ಹಾಗೂ ಪತ್ನಿಯಿಂದ ದೂರು ಕೇಳಿ ಕೇಳಿ ಸಾಕಾದ ಬಳಿಕ ಕಿರಿಕಿರಿಯಾದ ಪುರುಷನು ಈ ವಿಚಾರಗಳನ್ನು ನನ್ನವರೆಗೆ ತರಬೇಡಿ ಎಂದು ಬೈದು ಬಿಡಬಹುದು.
ಆದರೆ ಪುರುಷರು ಹೀಗೆ ಮಾಡಬಾರದು. ಏಕೆಂದರೆ ಈ ಇಬ್ಬರು ಮಹಿಳೆಯರ ಸಂಪರ್ಕ ಸಾಧನ ನೀವೇ ಆಗಿರುತ್ತೀರಿ. ಹೀಗಾಗಿ ಅವರು ನಿಮ್ಮ ಬಳಿ ಇದನ್ನೆಲ್ಲ ಹೇಳಿಕೊಳ್ಳದೆ ಇನ್ಯಾರ ಬಳಿ ಹೇಳಿಕೊಳ್ಳಬೇಕು? ಅವಳು ನನ್ನ ಪತ್ನಿ, ಅವರಿಗೆ ನಾನು ಏನನ್ನೂ ಹೇಳುವುದಿಲ್ಲ. ಈ ಮೇಲೆ ತಿಳಿಸಲಾದ ಸನ್ನಿವೇಶದ ಉಲ್ಟಾ ಸನ್ನಿವೇಶವಿದು. ಪತ್ನಿಯ ಮೇಲೆ ನಿಮಗೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಸಹ ತಾಯಿಯನ್ನು ಕಡೆಗಣಿಸಲು ಆಗುವುದಿಲ್ಲ. ಎಲ್ಲ ಬಾರಿ ನಿಮ್ಮ ಪತ್ನಿಯೇ ಸರಿ ಎನ್ನುವುದು ಕೂಡ ತಪ್ಪಾಗುತ್ತದೆ. ತಾಯಿಯಾದವರು ತನಗಾಗುತ್ತಿರುವ ಕಿರಿಕಿರಿಯ ಬಗ್ಗೆ ಹೇಳಿಕೊಳ್ಳಲು ಬಂದಾಗ ನನ್ನ ಪತ್ನಿಯ ವಿರುದ್ಧ ನಾನೇನು ಮಾತನಾಡಲಾರೆ ಎಂದು ಹೇಳಿದರೆ ತಾಯಿ ಮನಸ್ಸಿಗೆ ನೋವುಂಟಾಗಬಹುದು. ಇಂಥ ಪರಿಸ್ಥಿತಿಗಳಲ್ಲಿ ಪುರುಷನು ತಾಳ್ಮೆಯಿಂದ ಇಬ್ಬರನ್ನು ಕುಳ್ಳಿರಿಸಿ ಇಬ್ಬರ ಸಮ್ಮುಖದಲ್ಲಿ ಎಲ್ಲಿ ತಪ್ಪಾಗಿದೆ, ಯಾರಿಂದ ತಪ್ಪಾಗಿದೆ, ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸಿಕೊಳ್ಳಬಹುದು ಎಂಬುದನ್ನು ಸರಿಯಾಗಿ ಅರ್ಥೈಸುವ ಜವಾಬ್ದಾರಿಯನ್ನು ಹೊರಬೇಕಾಗುತ್ತದೆ. ಅವರು ನನ್ನ ಅಮ್ಮ, ಅವರಿಗೆ ನಾನು ಏನನ್ನೂ ಹೇಳುವುದಿಲ್ಲ. ಎಲ್ಲ ಮಕ್ಕಳಿಗೂ ತಾಯಂದಿರು ಶ್ರೇಷ್ಠವೇ. ತಾಯಿ ಮಗುವಿಗಾಗಿ ಮಾಡುವ ಕಾರ್ಯವನ್ನು ಯಾರಿಂದಲೂ ಮಾಡಲು ಸಾಧ್ಯವಿಲ್ಲ. ಹಾಗಂತ ಪತ್ನಿ ಸಂಬಂಧ ಕಡಿಮೆ ಎಂದು ಹೇಳಲಾಗದು. ಎಷ್ಟೋ ಪುರುಷರು ತಮ್ಮ ತಾಯಂದಿರ ತಪ್ಪಿದ್ದರೂ ಸಹ ಪತ್ನಿಯ ಬಳಿ ಅವರು ನಮ್ಮ ಅಮ್ಮ, ಅವರಿಗೆ ನಾನು ಏನನ್ನೂ ಹೇಳುವುದಿಲ್ಲ ಎನ್ನುತ್ತಾರೆ. ಇದು ಪತ್ನಿಗೆ ತೀವ್ರ ನೋವುಂಟು ಮಾಡುತ್ತದೆ. ನನ್ನ ಪರ ನಿಲ್ಲುವವರು ಗಂಡನ ಮನೆಯಲ್ಲಿ ಯಾರಿಲ್ಲ ಎಂಬ ಭಾವನೆ ಮೂಡುತ್ತದೆ. ನಾನು ಈ ಮನೆಯಲ್ಲಿ ಒಂಟಿ ಎಂಬ ಭಾವನೆ ಕಾಡಲು ಆರಂಭಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.